ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಯಾರ್ದೋ ಕತೆ ಮುಗಿಸಲ್ವಾ ಅಂತಿದ್ದಾರೆ ಅಂತ ಗಂಗಾ ಹೇಳ್ತಾಳೆ. ಯಾರ್ದೋ ಕತೆ ಮುಗಿಸ್ಬೇಕು ಅಂತಲ್ಲ, ಕಾವೇರಿ ಜೈಲಿಗೆ ಹೋದಾಗ ಕೀರ್ತಿ ತಲೆ ತಿರುಗಿ ಬಿದ್ಲಲ್ಲ, ಅದೇ ಗುಂಗಲ್ಲಿದ್ದಾಳೆ, ಅದು ಮುಗೀತಾ ಅಂತ ಹೇಳ್ತಿದ್ದಾಳೆ ಅಂತಾಳೆ ಕಾರುಣ್ಯ. ನನಗೂ ಕೀರ್ತಿ ತುಂಬ ವಿಚಿತ್ರವಾಗಿ ಮಾತಾಡ್ತಿದ್ದಾಳೆ ಅನ್ನಿಸ್ತು ಅಂತಾರೆ ಕೃಷ್ಣಕಾಂತ್. ಇದರಲ್ಲಿ ವಿಚಿತ್ರ ಅನ್ನೋದಕ್ಕೆ ಏನಿದೆ, ಪಾಪ ಅವಳು ಫೇಸ್ ಮಾಡಿರೋ ಪ್ರಾಬ್ಲಮ್ಮು ಅವಳನ್ನು ಈ ರೀತಿ ಮಾತಾಡೋ ಹಾಗೆ ಮಾಡಿದೆ ಅಂತಾರೆ ಕಾರುಣ್ಯ. ಅದು ನಿಜ, ಪಾಪ ಎಷ್ಟು ಕಷ್ಟ ಅನುಭವಿಸಿದಾಳೋ ಈ ಹುಡುಗಿ. ನಾವು ಅವಳ ಮನಸ್ಥಿತಿನ ಅರ್ಥ ಮಾಡ್ಕೋಬೇಕು. ನಾನು ಬೇರೆ ದುಡುಕಿ ಅನ್ಯಾಯವಾಗಿ ಕೀರ್ತಿ ಮೇಲೆ ಕೈ ಮಾಡಿಬಿಟ್ಟಿದ್ದೆ. Keerthi, I am sorry it ಅಂತಾರೆ ಅಂತಾರೆ ಕೃಷ್ಣಕಾಂತ್. It's okay uncle ಅಂತ ಏನೇನೋ ಆ್ಯಕ್ಷನ್ ಮಾಡ್ತಾಳೆ ಕೀರ್ತಿ. ನೀನು ಹೋಗೋ ಹಾಗಿಲ್ಲ ಅಂತ ಲಕ್ಷ್ಮಿ ಕೈನ ಹಿಡ್ಕೋತಾಳೆ. ಆಗ ಲಕ್ಷ್ಮಿ ಕೀರ್ತಿನ ತಬ್ಕೊಂಡು, ಹಾಗೆಲ್ಲ ಹಠ ಮಾಡಬಾರ್ದು, ನಾನು ಹೇಳಿದ್ದು ಕೇಳಬೇಕು ಆಯಿತಾ, ನಾನು ಇವಾಗ ಹೋಗ್ತೀನಿ ಅಂತ ಹೇಳ್ತೀನಿ, ನೀನು ಹ್ಞೂ ಅನ್ನಬೇಕು ಅಂತ ಕೀರ್ತಿ, ನಾವೀಗ ಹೋಗ್ತೀವಿ, ಆಮೇಲೆ ಬರ್ತೀವಿ ಓಕೆನಾ ಅಂತಾಳೆ ಲಕ್ಷ್ಮಿ. ಆಯಿತು ಅಂತ ನಗ್ತಾಳೆ ಕೀರ್ತಿ. ರೀ ಹೊರಡೋಣ ಮಾವ ಅಂತ ಮೂರು ಜನ ಹೊರಗಡೆ ಹೋಗ್ತಾರೆ. ಕಾರುಣ್ಯ ನಾನು ಹೊರಡ್ತೀನಿ ಅಂತ ಸುಪ್ರೀತಾ ಹೋಗುವಾಗ ಗಂಗಾ ತಡೆದು, ನನಗ್ಯಾಕೋ ಅನುಮಾನ ಅಂತಾಳೆ. ಏನೇ ಅನುಮಾನ ನಿಂದು ಅಂತಾಳೆ ಸುಪ್ರೀತಾ. ಇವ್ರು ನಿಜವಾಗ್ಲೂ ಕೀರ್ತಿ ಅಕ್ಕನೇ ಅಕ್ಕನೇನಾ ಅಂತಾಳೆ ಗಂಗಾ. ಗಂಗಾ ಅಂತಾಳೆ ಸುಪ್ರೀತಾ. ನೀವು ಹೇಳಿ ಮೇಡಮ್, ಇವಳು ಕೀರ್ತಿನೇನಾ ಅಂತಾಳೆ ಗಂಗಾ. ಯಾರು ಹೇಳಿದ್ದು ನಾನು ಕೀರ್ತಿ ಅಂತ? ನಾನು ಕೀರ್ತಿ ಅಲ್ಲ, ನಾನು ಗೊಂಬೆ ಅಂತ ನಗ್ತಾಳೆ ಕೀರ್ತಿ. ಈಚೆ ಕಾವೇರಿ ಇನ್ಸ್ಪೆಕ್ಟರ್ ಹತ್ರ, ಆಗಲ್ಲ ಆಗಲ್ಲ, ನಾನು ಅದನ್ನು ಇಸ್ಕೊಳ್ಳೋದು ಇಲ್ಲ, ಅದನ್ನು ಹಾಕ್ಕೊಳ್ಳೋದು ಇಲ್ಲ ಅಂತಾಳೆ. ನಿನ್ನನ್ನು ಏನು ಗೌರಿ ಪೂಜೆಗೆ ಕರೆದಿಲ್ಲ ಅಮ್ಮ, ಇಲ್ಲಿ ಜೈಲಿಗೆ ಬಂದು ಯೂನಿಫಾರ್ಮ್ ಹಾಕ್ಕೊಳ್ಳಲ್ಲ ಅಂದರೆ ಅಂತಾರೆ ಇನ್ಸ್ಪೆಕ್ಟರ್. ಅದನ್ನು ಹಾಕ್ಕೊಳ್ಳೋಕ್ಕೆ ಇಷ್ಟ ಇಲ್ಲ ಅಂತಾಳೆ ಕಾವೇರಿ. ಇಷ್ಟ ಇಲ್ಲ, ಕಲರ್ ಬೇರೆ ಕೊಡಿ ಅಂತ ಹೇಳೋದಕ್ಕೆ ಇದೇನು ಬಟ್ಟೆ ಅಂಗಡಿನ? ಸುಮ್ಮನೆ ಹಾಕ್ಕೋಬೇಕು ಅಷ್ಟೇ, ಬಟ್ಟೆನ ಹಾಕ್ಕೋಬೇಕು, ಕೆಲಸನೂ ಮಾಡಬೇಕು, ನೋಡು ಅವರೆಲ್ಲ ಮಾಡ್ತಿದ್ದಾರಲ್ಲ ಹಾಗೆ ಅಂತಾರೆ ಇನ್ಸ್ಪೆಕ್ಟರ್. ನಾನ್ಯಾಕೆ ಅದನ್ನೆಲ್ಲ ಮಾಡಬೇಕು, ನಾನು ಮಾಡಲ್ಲ, ನಾನಿಲ್ಲಿರಲ್ಲ ಅಂತಾಳೆ ಕಾವೇರಿ. ಜಾಸ್ತಿ ನಕಾರ ಮಾಡದೆ ಹೇಳಿದ್ದು ಕೇಳಿಕೊಂಡ್ರೆ ಇದ್ದರೆ ಸರಿ, ಇಲ್ಲ ಅಂದರೆ ದೇಹದ ಕೊಬ್ಬನ್ನು ಇಳಿಸ್ಬೇಕಾಗತ್ತೆ ಅಂತಾರೆ ಇನ್ಸ್ಪೆಕ್ಟರ್. ಏನು ಅಹಂಕಾರ ಅಂತೆಲ್ಲ ಮಾತಾಡ್ತೀರಿ, ನಾನು ಯಾರು ಅಂತ ನಿಮ್ಗೆ ಗೊತ್ತಿಲ್ವಾ ಅಂತಾಳೆ ಕಾವೇರಿ. ಯಾಕೆ ಗೊತ್ತಿಲ್ಲ? ಕೈದಿ number six forty two, attempt to murder, ಏಳು ವರ್ಷ ಶಿಕ್ಷೆ, ಇದೇ ನಿನಗೆ ಐಡೆಂಟಿಟಿ, ಸುಮ್ಮನೆ ಯೂನಿಫಾರ್ಮ್ ಹಾಕ್ಕೋಬೇಕು ಅಷ್ಟೇ ಅಂತ ಯೂನಿಫಾರ್ಮ್ನ ಅವಳ ಮುಖಕ್ಕೆ ಎಸ್ದು ಹೋಗ್ತಾರೆ ಇನ್ಸ್ಪೆಕ್ಟರ್. ನಾನಿದನ್ನು ಹಾಕ್ಕೊಂಡು ಗಿಡಕ್ಕೆ ನೀರು ಹಾಕಬೇಕಂತೆ, ಆ ಇಬ್ಬರು ಹುಡುಗಿರು ನನ್ನ ಎಂಥ ಗತಿಗೆ ತಂದುಬಿಟ್ರು, ನಾನು ನಿಮ್ಮನ್ನು ಸುಮ್ಮನೆ ಬಿಡ್ತೀನಿ ಅಂದ್ಕೊಂಡ್ರಾ, ಸೇಡು ತೀರಿಸ್ಕೊಂಡೇ ತೀರ್ಸ್ಕೊತೀನಿ ಅಂತಾಳೆ ಕಾವೇರಿ. ಈಚೆ ಅಜ್ಜಿ ಅಳ್ತಾ, ಏನು ಮಾಡ್ಕೊಂಡ್ಲು ನಮ್ಮ ಕಾವೇರಿ, ಇಂಥ ಕೆಟ್ಟ ಬುದ್ಧಿ ಯಾಕೆ ಬಂತು ಅವಳಿಗೆ, ಒಳ್ಳೆ ಮನೆ, ಒಳ್ಳೆ ಮಕ್ಕಳು, ಅಷ್ಟು ಪ್ರೀತಿ ಮಾಡೋ ಗಂಡ, ಇದೆಲ್ಲ ಯಾಕೆ ಬೇಕಾಗಿತ್ತು, ಏನೇನೋ ಮಾಡಿಕೊಂಡು ಜೈಲು ಸೇರಿಬಿಟ್ಲು ಅಂತಾರೆ. ಆಗ ಲಕ್ಷ್ಮಿ ಬಂದು, ಅಜ್ಜಿ ನೀವು ಊಟ ಮಾಡದೆ ಇಲ್ಲೇನು ಮಾಡ್ತಿದ್ದೀರಾ, ನೀವು ಮಾತ್ರೆ ತಗೋಬೇಕು ನೆನಪಿದೆ ಅಲ್ವಾ ಅಂತಾಳೆ. ಯಾವ ಮಾತ್ರೆ ತಗೊಂಡು ಏನು ಪ್ರಯೋಜನ, ಕಣ್ಣೆದುರು ನಡೀತಾ ಇರೋದನ್ನೆಲ್ಲ ನೋಡಿಕೊಂಡು ನೋವು ಅನುಭವಿಸೋದಕ್ಕಿಂತ ಊಟ ತಿಂಡಿ ಬಿಟ್ಟು ಪ್ರಾಣ ಕಳ್ಕೊಳ್ಳೋದು ಒಳ್ಳೇದನ್ಸುತ್ತೆ ಅಂತಾರೆ ಅಜ್ಜಿ. ಹಾಗೆಲ್ಲ ಹೇಳಬಾರ್ದು ಅಜ್ಜಿ ಅಂತಾಳೆ ಲಕ್ಷ್ಮಿ. ಇನ್ನೇನು ಮಾಡಲಿ ಹೇಳು, ನಾನು ಹೆತ್ತ ಮಗಳು ಹೀಗಾಗ್ತಾಳೆ ಅಂತ ನನ್ನ ಜೀವನದಲ್ಲಿ ಒಂದು ಕ್ಷಣನೂ ಯೋಚನೆ ಬರಲಿಲ್ಲ ಅಂತೆಲ್ಲ ಅಜ್ಜಿ ಹೇಳ್ತಾರೆ. ಅವ್ರು ಮಾಡಿದ ಮಾಡಿರೋದಕ್ಕೆ ನೀವು ಯಾಕೆ ಸಂಕಟ ಪಡ್ತಿದ್ದೀರಾ ಅಜ್ಜಿ, ತಗೊಳ್ಳಿ ಊಟ ಮಾಡಿ ಅಂತಾಳೆ ಲಕ್ಷ್ಮಿ. ಊಟನೂ ಬೇಡ ಏನೂ ಬೇಡ, ವೈಷ್ಣವ್ ಏನು ಮಾಡ್ತಿದ್ದಾನೆ, ಹೇಗಿದ್ದಾನೆ ಅಂತಾರೆ ಅಜ್ಜಿ. ಎಲ್ಲರೂ ಹೇಗಿದ್ದಾರೋ ಹಾಗೆ ಅಜ್ಜಿ ಆಗಿರೋದ್ರ ಬಗ್ಗೆ ಅನ್ನುವಾಗ ಏನೋ ಸೌಂಡ್ ಆಗುತ್ತೆ, ನೋಡ್ತೀನಿ ಅಂತ ಲಕ್ಷ್ಮಿ ಬರ್ತಾಳೆ, ಅಜ್ಜಿನೂ ಬರ್ತಾರೆ. ಆಗ ವೈಷ್ಣವ್ ವಾರ್ಡ್ರೋಬ್ನ ಬಟ್ಟೆ ವಸ್ತುಗಳನ್ನೆಲ್ಲ ರಾಶಿ ಹಾಕಿರ್ತಾನೆ. ಆಗ ಮನೆಯವರೆಲ್ಲ ಬರ್ತಾರೆ. ಏನು ಮಾಡ್ತಿದ್ದೀಯಾ ವೈಷ್ಣವ್ ಅಂತ ಕೃಷ್ಣಕಾಂತ್ ತಡೀತಾರೆ. ಮಗನ ಜೀವನ ಹಾಳು ಮಾಡ್ತಿದ್ರು, ಯಾಕೆ ಕಾವೇರಿ ಮಗನ ಜೀವನ ಹಾಳು ಮಾಡ್ತಿದ್ಯಾ ಅಂತ ಒಂದು ಸಲನೂ ಕೇಳಲಿಲ್ಲಪ್ಪ ಯಾಕೆ ಇಷ್ಟೆಲ್ಲ? ನ ನಂದಲ್ಲ, ನಾನೇನು ನಂಬ್ಕೊಂಡಿದ್ನೋ ಅದೆಲ್ಲ ಸುಳ್ಳು. ಇಷ್ಟು ವರ್ಷ ನಾನು ಭ್ರಮೇಲಿ ಬದುಕಿದ್ದೀನಿ. ನಿಜ ಮಹಾಲಕ್ಷ್ಮಿ, ನಾನು ಬರೀ ಸೂತ್ರದ ಗೊಂಬೆ. ಕುಣಿಸುವೆ ನಾನು ಕುಣಿಯುವೆ ನೀನು ಅಂತ ಹಾಡಿದ್ದಿಲ್ಲ, ಹಾಗೆ ನಮ್ಮಮ್ಮ ಹಾಡಿಸಿದ್ರು, ನಾನು ಹಾಡಿದೆ ಅಂತ ಅಲ್ಲೇ ಕೂತ್ಕೊಂಡು ಯಾವಾಗಲೂ ಅಂದ್ಕೊಳ್ತಾ ಇದ್ದೆ, ಅಮ್ಮ ನನಗೆ ಏನು ಬೇಕೋ ಅದನ್ನೇ ಕೊಡಿಸ್ತಾರೆ, ಅದನ್ನೇ ಮಾಡ್ತಾರೆ ಅಂತ. ಇಲ್ಲ, ಅವ್ರಿಗೇನು ಬೇಕೋ ಅದನ್ನೇ ಮಾಡ್ತಿದ್ರು ಅವರು. ನಾನು ಅವರನ್ನು ನಂಬ್ತಿದ್ದೆ. ಅವ್ರು ಹಾಡು ಅಂದಾಗ ಹಾಡಿದೆ, ಕುಣಿ ಅಂದಾಗ ಕುಣಿದೆ. ಅವರಿಗೆ ಸೊಸೈಟಿನಲ್ಲಿ ಒಂದು ಪ್ರಿಸ್ಟೇಜ್ ಬೇಕಿತ್ತು. ನಾನು ಸಿಂಗರ್ ಆದೆ. ಅದನ್ನು ನನ್ನ ಟ್ಯಾಲೆಂಟ್ ಅಂದ್ಕೊಂಡ್ರೆ ಇನ್ನು ಕುಡಿಯೋ ಕಾಫಿ, ಹಾಕೋ ಬಟ್ಟೆ, ಓಡಿಸೋ ಕಾರು, ಕೊನೆಗೆ ಹೆಂಡತಿ, ಎಲ್ಲ ಅವ್ರ ಚಾಯ್ಸ್. ಇದನ್ನೆಲ್ಲ ನಮ್ಮಮ್ಮ ನನಗೋಸ್ಕರ ಮಾಡಿದ್ರಲ್ಲ ಅಂತ ಭ್ರಮೆಯಲ್ಲಿ ಇದ್ನಲ್ಲ ಇಷ್ಟು ದಿನ ಅಂತಾನೆ ವೈಷ್ಣವ್. ಇದನ್ನೆಲ್ಲ ಆಮೇಲೆ ಮಾತಾಡೋಣ ಬಾ, ಹೊರಗೋಗೋಣ, ಮೊದಲು ಸಮಾಧಾನ ಮಾಡ್ಕೊ ಅಂತಾರೆ ಕೃಷ್ಣಕಾಂತ್. ಇನ್ಯಾವಾಗ ಮಾತಾಡ್ತೀರಪ್ಪ? ಮಾತಾಡಿ ಏನು ಪ್ರಯೋಜನ ಹೇಳಿ? ಯಾರನ್ನಾದರೂ ಒಂದು ದಿನ ಫೂಲ್ ಮಾಡ್ಬೋದು, ಎರಡು ದಿನ ಫೂಲ್ ಮಾಡ್ಬೋದು, ಆದರೆ ನಾನು ಇಷ್ಟು ವರ್ಷ ಫೂಲ್ ಆಗಿ ಬಂದುಬಿಟ್ಟೆ. ಮೂರ್ಖ ನಾನು, ಮುಟ್ಟಾಳ ಮುಟ್ಟಾಳ ಅಂತ ತಲೆಗೆ ಚಚ್ಕೋತಾನೆ ವೈಷ್ಣವ್. ವೈಷ್ಣವ್, ನೀನು ಹಾಗೆಲ್ಲ ಹೇಳಬೇಡ, ನಿನ್ನಮ್ಮ ನಿನಗೆ ತೋರಿಸಿದ ಪ್ರೀತಿ ಸುಳ್ಳಲ್ಲ ಅಲ್ವಾ ಅಂತಾರೆ ಕೃಷ್ಣಕಾಂತ್. ನನಗೆ ಆ ಮೋಸದ ಪ್ರೀತಿ ಬೇಡವಾಗಿತ್ತಪ್ಪ. ಆ ಪ್ರೀತಿ ನಾಗರಹಾವಿನ ಹೆಡೆ ಕೆಳಗಿರೋ ನೆರಳು, ಯಾವತ್ತಿದ್ರೂ ಅದು ನೆತ್ತಿ ಮೇಲೆ ಹೊಡೆದೇ ಹೊಡೆಯುತ್ತೆ. ಅದನ್ನು ನೆರಳು ಅಂದ್ಕೊಳ್ಳೋಕ್ಕಾಗಲ್ಲಪ್ಪ. ಯಾರಿಗಪ್ಪ ಬೇಕಿತ್ತು ಈ ಪ್ರೀತಿ? ನನಗೆ ಬೇಡವಾಗಿತ್ತಪ್ಪ ಅಂತಾನೆ ವೈಷ್ಣವ್. ಮೊದಲು ಎದ್ದೇಳಿ ಅಂತಾಳೆ ಲಕ್ಷ್ಮಿ. ಬರೋಕ್ಕಾಗದೇ ಇರೋ ಪ್ರಪಾತಕ್ಕೆ ಬಿದ್ದುಬಿಟ್ಟಿದ್ದೀನಿ ಮಹಾಲಕ್ಷ್ಮಿ. ತಲೆ ಎತ್ತಿದ್ರೆ ಎಷ್ಟು ದೊಡ್ಡ ಪ್ರಪಾತಕ್ಕೆ ಬಿದ್ದಿದ್ದೀನಿ ಗೊತ್ತಾ? ಎದ್ದು ಬರೋಕ್ಕಾಗಲ್ಲ ರೀ ಅಂತ ಕಣ್ಣೀರು ಒರೆಸ್ಕೊಂಡು, ಆದರೂ ಎದ್ದು ಬರಬೇಕು, ಕೆಲವೊಂದನ್ನು ಸರಿ ಮಾಡಬೇಕು ಅಂದರೆ ನಾನು ಎದ್ದು ಬರಬೇಕು ಅಂತ ಎದ್ದು ವೈಷ್ಣವ್ ಆಚೆ ಹೋಗ್ತಾನೆ. ಈಚೆ ಕೀರ್ತಿ ಗೊಂಬೆಗಳನ್ನೆಲ್ಲ ತೋರಿಸ್ತಾ ಗಂಗಾ ಹತ್ರ, ನೋಡಿ ಇದು ಮಾಮ್ ಗೊಂಬೆ, ಇದು ಕಾವೇರಿ ಆಂಟಿ ಗೊಂಬೆ, ವಿಲನ್ ಗೊಂಬೆ ಇದು, ಕೃಷ್ಣ ಅಂಕಲ್ ಗೊಂಬೆ ಇದು, ವೈಷ್ಣವ್ ವೈಶ್ ಗೊಂಬೆ, ಹೀರೋ ಗೊಂಬೆ ಇದು ಯಾವುದು ಹೇಳಿ? ನನ್ನ ಫೇವ್ರೇಟ್ ಲಕ್ಷ್ಮಿ ಗೊಂಬೆ ಇದು, ನಾನು ಆ್ಯಕ್ಟ್ ಮಾಡ್ತಿದ್ದೀನಲ್ಲ ಕೀರ್ತಿ ಗೊಂಬೆ ಇದು, ಅಜ್ಜಿ ಗೊಂಬೆ ಇದು, ವಿಧಿ ಗೊಂಬೆ ಇದು, ಅಂಕಿತ್ ಗೊಂಬೆ ಇದು ಅಂತಾಳೆ ಕೀರ್ತಿ. ಇದೇನಿದು ಗೊಂಬೆ ಆಟ ಸುಪ್ರೀತಾ ಮೇಡಮ್? ನನಗಂತೂ ತಲೆ ಕೆಟ್ಟು ಹೋಗಿದೆ. ನಿಮಗೇನು ಕೇಳಿದ್ರು ಸುಮ್ಮನೆ ಸ್ಮೈಲ್ ಮಾಡ್ತೀರಲ್ಲ ನೀವು, ಮಹಾಭಾರತ ಕೃಷ್ಣ ಇದ್ದಂಗೆ. ಆಡ್ಸೋರು ನೀವೇ, ಆಡೋರನ್ನ ನೋಡಿ ನಗೋರು ನೀವೇ, ಒಂದು ಅರ್ಥ ಆಗ್ತಿಲ್ಲ ಅಂತಾಳೆ ಗಂಗಾ. ನಾನೇನು ಮಾಡಿದೆ ಗಂಗಾ, ನಾನು ನನ್ನ ಪಾಡಿಗಿದ್ದೀನಿ ಅಷ್ಟೇ ಅಂತಾಳೆ ಸುಪ್ರೀತಾ. ನನ್ನ ಮಗಳು ಈ ಪ್ರಪಂಚ ಬಿಟ್ಟು ಹೋದ್ಲು ಅಂದ್ಕೊಂಡಿದ್ದೆ, ಅದು ಯಾವ ದೇವ್ರು ಮನ್ಸು ಮಾಡಿದ್ನೋ ಏನೋ, ನನ್ನ ಮಗಳು ಬದುಕಿ ಬಂದ್ಲು ಅಂತಾರೆ ಕಾರುಣ್ಯ. ಇರೋ ದೇವ್ರು ಮಾಡಿರೋ ಕೆಲಸ ಬಿಡಿ, ನಮ್ಮಂಥ ನರಮಾನುಷ್ಯರ ಹತ್ರ ಮಾಡೋಕ್ಕಾಗತ್ತಾ? ಮಾಯಾ ಬಜಾರ್ ಪಿಕ್ಚರ್ ನೋಡ್ದಂಗೆ ಆಗ್ತಿದೆ ಅಂತಾಳೆ ಗಂಗಾ. ಇವ್ರು ಮೂವಿನಲ್ಲಿ ಇದ್ದಾರೆ ತಾನೇ, ಇವರಿಗೆ ಯಾಕೆ ಇದೆಲ್ಲ ಗೊತ್ತಾಗ್ತಿಲ್ಲ ಅಂತಾಳೆ ಕೀರ್ತಿ. ಯಾವ ಮೂವಿ, ಏನು ಹೇಳ್ತಿದ್ದಾರೆ ಇವರು ಅಂತಾಳೆ ಗಂಗಾ. ಈಚೆ ವೈಷ್ಣವ್ ಬಂದು ರಾಶಿ ಹಾಕಿರೋದನ್ನು ತೋರಿಸಿ, ಇವೆಲ್ಲ ಸಾಕ್ಷಿಗಳಲ್ವಾ, ನಾನು ಇಷ್ಟು ವರ್ಷ ಮೋಸ ಹೋಗಿದ್ದೀನಿ ಅನ್ನೋ ಸಾಕ್ಷಿಗಳು ಇವೆಲ್ಲ. ನನ್ನ ಕಣ್ಮುಂದೆ ಇದ್ದರೆ ನೋಡಿ ನೋಡಿ ನಗ್ತವೆ. ವೈಷ್ಣವ್ ದಡ್ಡ ನೀನು ದಡ್ಡ ನೀನು ಅಂತ ರೇಗಿಸ್ತಾ ಇರ್ತವೆ. ಇವರು ನನ್ನ ಕಣ್ಮುಂದೆ ಇರಬಾರ್ದು ಅಂತ ಅದಕ್ಕೆ ಬೆಂಕಿ ಕಡ್ಡಿ ಕೀರಿ ಹಾಕ್ಬಿಡ್ತಾನೆ ವೈಷ್ಣವ್. ಆಗ ಎಲ್ಲರೂ ಬೆಂಕಿ ಆರಿಸೋಕ್ಕೆ ನೋಡಿದರೆ ತಡಿಯಪ್ಪ ಬಿಡಿ ಅಂತ ವೈಷ್ಣವ್ ಕೂಗ್ತಾನೆ. ಆಗ ಅಲ್ಲಿರೋದೆಲ್ಲ ಸುಟ್ಟೋಗುತ್ತೆ. ಲಕ್ಷ್ಮಿ ಮತ್ತು ಮನೆಯವರೆಲ್ಲರೂ ಅಳ್ತಾರೆ. ಬೆಂಕಿ ದಗದಗ ಉರಿಯುತ್ತೆ. ಅಳಿಯಂದ್ರೆ ಲಕ್ಷ್ಮಿ ಸ್ವಲ್ಪ ಹೊರಗಡೆ ಬನ್ನಿ ಅಂತಾರೆ ಅಜ್ಜಿ. ಅವರಿಬ್ಬರು ಹೊರಗಡೆ ಹೋಗ್ತಾರೆ. ಅಳಿಯಂದ್ರೆ ಅವನ ಅವನ ಪಾಡಿಗೆ ಬಿಟ್ಬಿಡಿ, ಒಂದು ಸಲ ಅವನ ಜಾಗದಲ್ಲಿ ನಿಂತು ಯೋಚನೆ ಮಾಡಿ. ಅವನಿಗೆ ಅಮ್ಮನೇ ಸರ್ವಸ್ವ ಆಗಿದ್ಲು, ಅಂಥದ್ರಲ್ಲಿ ಇದನ್ನೆಲ್ಲ ಅವನು ಹೇಗೆ ತಾನೇ ಸಹಿಸ್ಕೋತಾನೆ ಅಂತಾರೆ ಅಜ್ಜಿ. ಇದನ್ನೆಲ್ಲ ನಮಗೆ ಅರಗಿಸಿಕೊಳ್ಳೋಕ್ಕಾಗ್ತಿಲ್ಲ, ಅಂಥದ್ರಲ್ಲಿ ಇವನು ಇದನ್ನೆಲ್ಲ ಹೇಗೆ ಸಹಿಸ್ಕೋತಾನೆ? ಲಕ್ಷ್ಮಿ, ನಾನು ನಿನಗೆ ಇದನ್ನೇ ಕಣಮ್ಮ ಹೇಳಿದ್ದು, ನೀನು ಹೇಳೋ ಸತ್ಯ ಅವನ ಮೇಲೆ ಎಂಥ ಪರಿಣಾಮ ಬೀರುತ್ತೆ ಅನ್ನೋದನ್ನು ಯೋಚನೆ ಮಾಡು ಅಂತಾರೆ ಕೃಷ್ಣಕಾಂತ್. ಲಕ್ಷ್ಮಿ ಏನು ಮಾಡಿದಳು ಸರಿಯಾಗೇ ಮಾಡಿದಾಳೆ ಅಂತಾರೆ ಅಜ್ಜಿ. ಏನು ಹೇಳ್ತಿದ್ದೀರಾ, ನಿಮಗೆ ನಿಜವಾಗ್ಲೂ ನೋವಾಗಿಲ್ವಾ ಅಂತಾರೆ ಕೃಷ್ಣಕಾಂತ್. ನನ್ನ ಕಣ್ಣು ನೋಡಿದರೆ ಹಾಗನ್ಸುತ್ತಾ? ಬರೀ ನೋವಲ್ಲ, ಕರಳು ಕಿತ್ತು ಬರೋ ಹಾಗಾಗ್ತಿದೆ. ಮಗಳು ಜೈಲು ಸೇರಿಕೊಂಡ್ಲು, ಹಾಗಂತ ಮೊಮ್ಮಗನನ್ನು ಕಳ್ಕೊಳ್ಳೋದು ಸಾಧ್ಯ ಇಲ್ಲ. ನಾವು ವೈಷ್ಣವನ ಸರಿ ಮಾಡಬೇಕು ಅಂತಾರೆ ಅಜ್ಜಿ. ಇದರಿಂದ ಹೊರಗಡೆ ಬರೋಕೆ ಅವನಿಗೆ ಸ್ವಲ್ಪ ಟೈಮ್ ಬೇಕು ಅನ್ಸುತ್ತೆ ಅಂತಾರೆ ಕೃಷ್ಣಕಾಂತ್. ಅಜ್ಜಿ ಲಕ್ಷ್ಮಿ ಕೈ ಹಿಡ್ಕೊಂಡು, ನೋಡು ಲಕ್ಷ್ಮಿ, ನೀನು ಏನೇ ಮಾಡಿದ್ಯೋ ಅದನ್ನು ಸರಿಯಾಗಿ ಮಾಡಿದ್ಯಾ. ಬಂದಿದ್ದನ್ನು ನಾವು ಒಪ್ಕೋಬೇಕು. ಮನೆಯವರನ್ನೆಲ್ಲ ಒಗ್ಗಟ್ಟಾಗಿಸೋ ಜವಾಬ್ದಾರಿ ನಿನ್ನ ಕೈನಲ್ಲಿದೆ. ನನಗೊಂದು ಮಾತು ಕೊಡ್ತೀಯಾ? ಈ ಮನೇನ ಮನೆಯವರನ್ನ ಜೋಪಾನವಾಗಿ ನೋಡ್ಕೋಬೇಕು. ಎಂಥ ಸಂದರ್ಭ ಬಂದರೂ ವೈಷ್ಣವನ ಬಿಟ್ಕೊಡ್ದೆ ಅವನ ಜೊತೆ ನಿಲ್ತೀನಿ ಅಂತ ನನಗೆ ಮಾತು ಕೊಡು ಅಂತಾರೆ ಅಜ್ಜಿ. ನಾನು ನಿಮಗೆ ಮಾತು ಕೊಡ್ತೀನಿ ಅಜ್ಜಿ ಅಂತ ಅವ್ರ ಕೈ ಮೇಲೆ ಕೈ ಇಟ್ಟು, ಈ ಮನೆ ಒಗ್ಗಟ್ಟನ್ನ ಕಾಪಾಡೋದು ನನ್ನ ಹೊಣೆ, ವೈಷ್ಣವ ಅವ್ರ ಬೆನ್ನಿಗೆ ನಾನಿರ್ತೀನಿ ಯಾವಾಗಲೂ ಅಂತಾಳೆ ಲಕ್ಷ್ಮಿ. ಈಚೆ ಲಕ್ಷ್ಮಿ ವೈಷ್ಣವ್ ಹತ್ರ, ನಿಮ್ಮ ಮನಸ್ಸಿಗೆ ಎಷ್ಟು ಆಘಾತ ಆಗಿದೆ ಅಂತ ಗೊತ್ತು, ನಿಮ್ಮ ಜೀವನದಲ್ಲಿ ವಾಸಿ ಮಾಡೋಕ್ಕಾಗದೇ ಇರೋ ಗಾಯ ಮಾಡಿದ್ದೀನಿ ಅಂತಾಳೆ ಲಕ್ಷ್ಮಿ. ನಾನು ನಿಮ್ಮ ಮಡ್ಲಲ್ಲಿ ಮಲಗಲಾ ಅಂತಾನೆ ವೈಷ್ಣವ್. ಲಕ್ಷ್ಮಿ ಕಾಲನ್ನು ನೀಡ್ತಾಳೆ. ವೈಷ್ಣವ ಲಕ್ಷ್ಮಿ ಕಾಲ ಮೇಲೆ ಮಲಗ್ತಾನೆ, ಅಳ್ತಾನೆ. ಅಳಬಾರ್ದು, ಯಾಕೆ ಅಳೋದು ಅಂತ ಅವನ ಕಣ್ಣೀರನ್ನು ಒರೆಸಿ, ಜೀವನದಲ್ಲಿ ಕೆಲವೊಂದು ಸಲ ನಮಗೆ ಗೊತ್ತಿಲ್ಲದೇನೋ ಗೊತ್ತಿದ್ದು ಕೆಲವೊಂದು ಬದಲಾವಣೆಗಳಾಗ್ತಾ ಇರುತ್ತೆ, ನಾವು ಅದನ್ನು ಒಪ್ಕೋಬೇಕು, ಅವ್ರ ಜೊತೆ ಸಾಗಬೇಕು. ನಮ್ಮ ಲೈಫಲ್ಲಿ ಬದಲಾವಣೆ ಸಮಯ, ನಾವು ಬದಲಾಗಲೇಬೇಕು, ಅದನ್ನು ಒಪ್ಕೊಂಡು ಮುಂದೆ ಸಾಗಬೇಕು ಅಂತಾಳೆ ಲಕ್ಷ್ಮಿ. ಮಹಾಲಕ್ಷ್ಮಿ, ನನ್ನ ಬಿಟ್ಟು ಎಲ್ಲೂ ಹೋಗಬೇಡಿ ಅಂತಾನೆ ವೈಷ್ಣವ್. ಇಲ್ಲ ರೀ, ನಾನು ನಿಮ್ಮನ್ನು ಬಿಟ್ಟು ಎಲ್ಲಿಗೂ ಹೋಗಲ್ಲ, ನಿಮ್ಮ ಜೊತೆಗೇ ಇರ್ತೀನಿ ಅಂತಾಳೆ ಲಕ್ಷ್ಮಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.